ನಿಂತ್ಕೊಂಡು ನ್ಯಾಯ ಕೇಳಿದ್ವಿ. ದುರ್ದೈವ, ವಕ್ಫ್ ಬೋರ್ಡ್ ನಲ್ಲಿ ನಮಗೆ ಪೂಜೆಗೆ ಅವಕಾಶ ನೀಡಲಿಕ್ಕೆ ಅಸಾಧ್ಯ ಆಯ್ತು. ನಮ್ಮ ಅರ್ಜಿಯನ್ನ ರಿಜೆಕ್ಟ್ ಮಾಡಿತು. ಯಾಕೆ ಅಂತ ಕೇಳಿದ್ರೆ, ಕಳೆದ ವರ್ಷ ಹೈಕೋರ್ಟ್ ನಲ್ಲಿ ಈ ವಿಚಾರ ಹೋಗಿದ್ರಿಂದ ನೀವು ಹೈಕೋರ್ಟ್ ಮೊರೆ ಹೋಗ್ಬೇಕು ಅಂತ ಹೇಳಿ ನಮ್ಮ ಅರ್ಜಿಯನ್ನ ವಿಲೇವಾರಿ ಮಾಡಿದ್ರು. ಇದನ್ನೇ ಸಂಭ್ರಮಿಸಿದಂತಹ ಪಾಕಿಸ್ತಾನದ ಏಜೆಂಟ್ರುಗಳು ಕೋರ್ಟ್ ಹಾಲ್ನ ಹೊರಗಡೆ ಗಲೆ ಮಿಲಾವ್ ಗಲೆ ಮಿಲಾವ್ ಗಲೆ ಮಿಲಾವ್ ಅಂತ ಹೇಳಿ ಆಳಂದಕ್ಕೆ ಬಂದು ದುಷ್ಟ ಶಕ್ತಿಗಳು is bar ಆಂದೋಲ ಸ್ವಾಮಿ ಹಮಾರಾ ದರ್ಗಾ ಮೇ ನಹಿ ಆಯೇಗಾ ಅಂತ ಹೇಳಿ ಪಟಾಕಿ ಸಿಡಿಸಿದ್ರಂತೆ. ಅವರಿಗೆ ಗೊತ್ತಿಲ್ಲ ಪಾಪ, ವಕ್ಫ್ ಕೋರ್ಟೇ ಅಂತಿಮ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಕೋರ್ಟ್ ಇಲ್ಲ ಅಂತ ಗೊತ್ತಿಲ್ಲ ಅವರಿಗೆ, ಇದೆ ಅಂತ ಗೊತ್ತಿಲ್ಲ ಅವರಿಗೆ. ನಾವು ಪುನಃ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದೀವಿ. ಹೈಕೋರ್ಟ್ ನಿನ್ನೆ ನಮಗೆ ಷರತ್ತು ಬದ್ಧವಾಗಿರುವಂತಹ ಸೂಚನೆಯನ್ನ ಕೊಟ್ಟು ಮತ್ತೆ 15 ಜನರಿಗೆ ಪೂಜೆಗೆ ಅವಕಾಶ ಕೊಟ್ಟಿತ್ತಲ್ಲ, ಇದು ನಿಜವಾದ ಸಂವಿಧಾನ. ಅವಾಗ ನಾವು ಪಟಾಕಿ ಹೊಡಿಬೋದಾಗಿತ್ತಲ್ಲ ಆಳಂದ್ನಲ್ಲಿ. ಗುತ್ತೇದಾರರಿಗೆ ಹೇಳಿದ್ರೆ ಇಲ್ಲಿಂದ ಆಳಂದವರೆಗೂ ಪಟಾಕಿ ಹೊಡಿಬಹುದಾಗಿತ್ತು. ನಾವು ಈಗ ಪಟಾಕಿ ಹೊಡೆಯುವ ಮನುಷ್ಯರಲ್ಲ ನಾವು. ಕಳೆದ ವರ್ಷ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದಂತಹ ಯೋಗಿ ಆದಿತ್ಯನಾಥ್ ಅವರು ಒಂದು ಮಾತನ್ನ ಹೇಳಿದರು, ನಿಮ್ಗೆಲ್ಲ ನೆನಪಿರಬಹುದು. ಬುಲ್ಡೋಜರ್ ಬಾಬಾ ಒಂದು ಮಾತನ್ನ ಹೇಳಿದರು, ಅಯೋಧ್ಯ ಮೇ ಬಹುತ್ ಬಡಾ ರಾಮ್ ಲಲ್ಲಾ ಕಾ ಮಂದಿರ್ ಬನ್ ರಹಾ ಹೈ, ವಹಾಂ ಮಂದಿರ್ ಬನ್ ರಹಾ ಹೈ, ಯಹಾं के राघव चैतन्य का मंदिर कैसे नहीं बन पाएगा। ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಿರ್ಬೇಕಾದ್ರೆ ರಾಘವ ಚೈತನ್ಯ ಮಂದಿರ ಯಾಕೆ ನಿರ್ಮಾಣ ಆಗುವುದಿಲ್ಲ ಅನ್ನುವಂತ ಸವಾಲನ್ನ ಯೋಗಿ ಆದಿತ್ಯನಾಥರು ಹಾಕಿ ಹೋಗಿದ್ದಾರೆ. ಆಳಂದದ ಹಿಂದೂಗಳೇ, ನೀವು ಬರೀ ಜಾತಿ ಜಾತಿ ಜಾತಿಯ ಮಂತ್ರ ಪಠಿಸ್ತಾ ಹೋದ್ರೆ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದು ವಿಧಾನಸೌಧಕ್ಕೆ ಬಂದು ಮುಟ್ಟಿದೆ, ನಾಳೆ ನಿಮ್ಮ ಮನೆಯವರೆಗೂ ಬಂದು ಮುಟ್ಟುತ್ತೆ. ಯಾರು ಭಾರತದ ಪರ ಇದ್ದಾರೆ, ಯಾರು ಧರ್ಮಕ್ಕಾಗಿ ಶ್ರಮಿಸ್ತಾ ಇದ್ದಾರೆ, ಜಾತಿ ನೋಡಿದ್ರೆ ಮತ ಕೊಟ್ರೆ ಕರ್ನಾಟಕದಲ್ಲಿ ಮತ್ತೆ ಹಿಂದುತ್ವದ ಸರ್ಕಾರ ಬರ್ತಾ ಇತ್ತು. ದುರ್ದೈವ, ನೀವೆಲ್ಲ ಸಿದ್ದರಾಮಯ್ಯನವರ ಪುಕ್ಷಟ್ಟೆ ಗ್ಯಾರಂಟಿಗೆ ಬೆನ್ನ ಹತ್ತಿ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ, ಗೃಹಲಕ್ಷ್ಮಿನೂ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನಾವು ಪಟಾಕಿ ಹೊಡೆಯೋದಾದ್ರೆ ಕೇವಲ ಪೂಜೆಗೆ ಅವಕಾಶ ಕೊಟ್ಟ ಹೈಕೋರ್ಟ್ ತೀರ್ಪಿಗೆ ಮಾತ್ರ ಪಟಾಕಿ ಹೊಡೆಯೋದಲ್ಲ, ಮುಂದೆ ಅದೇ ಹೈಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿ ಅದೇ ಲಾಡ್ಲೆ ಮಶಾಕ್ ದರ್ಗಾದಲ್ಲಿರುವಂತಹ ರಾಘವ ಚೈತನ್ಯರ ಭವ್ಯ ಮಂದಿರ ನಿರ್ಮಾಣ ಮಾಡಿ ಕಳಸಾರೋಹಣ ಮಾಡಿ ಯೋಗಿ ಆದಿತ್ಯನಾಥರ ಕಡೆಯಿಂದ ಮಂದಿರ ಉದ್ಘಾಟನೆ ಮಾಡಿದ ಮೇಲೆ ಆರಂಭ ಮನೆ ಮನೆಗೆ ನಾವು ಪಟಾಕಿಯನ್ನು ಹೊಡೆಯಲಿದ್ದೇವೆ. ಯಾವ ಶಕ್ತಿಯೂ ಕೂಡ ಅದನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಪವಿತ್ರವಾಗಿರುವಂತಹ ಮಹಾಶಿವರಾತ್ರಿಯ ದಿನ ನಾನು ಶಪಥ ಮಾಡ್ತಾ ಇದ್ದೇನೆ. ಯುವಕರೇ, ಆಂದೋಲ ಸ್ವಾಮಿಯವರು ದ್ವೇಷ ಭಾಷಣ ಮಾಡಬಾರ್ದು, ಪ್ರಚೋದನಕಾರಿ ಮಾತಾಡಬಾರ್ದು, ಜಿಲ್ಲೆಯಲ್ಲಿ ಬೆಂಕಿ ಹಚ್ಚಬಾರದು ಅನ್ನುವಂತಹ ನೋಟಿಸ್ ಅನ್ನ ನಮಗೆ ಕೊಟ್ಟಿದ್ದಾರೆ. ಆ ನೋಟಿಸ್ ಕೊಟ್ಟಂತಹ ಜಿಲ್ಲಾಡಳಿತಕ್ಕೆ ನಾನು ಒಂದು ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀನಿ. ನಾನು ದ್ವೇಷ ಭಾಷಣ ಮಾಡುವಂತಹ ಸ್ವಾಮಿಗಳಿಗೆ ಅಲ್ಲ, ದ್ವೇಷ ಭಾಷಣ ಮಾಡುವಂತಹ ನೀಚರು ಬಹಳಷ್ಟು ಜನ ಇದ್ದಾರೆ. ನಾನು ದ್ವೇಷ ಭಾಷಣ ಮಾಡುವುದಲ್ಲ, ದೇಶದ ಭಾಷಣ ಮಾಡುವಂತಹ ಸ್ವಾಮಿ ನಾನು. ಇವತ್ತು 30ಕ್ಕೂ ಹೆಚ್ಚು ಕೇಸ್ಗಳನ್ನ ಹಾಕಿಕೊಂಡರೂ ಕೂಡ ಮಠದಲ್ಲಿ ಕೂಡಲಿಲ್ಲ. ನಮ್ಮ ದೇಶದ ಹಿಂದೂ ಧರ್ಮದ ಪಾವಿತ್ರತೆಯನ್ನ ಕಾಪಾಡಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡಿ ರಾಘವ ಚೈತನ್ಯ ಮಂದಿರ ನಿರ್ಮಾಣದ ಶಪಥವನ್ನ ನಾನು ಮಾಡಿದ್ದೇನೆ. ಕೇವಲ ನಾನು ಮಾಡಿದ್ದೀನಿ ಅನ್ನುವಂತಹದ್ದು ಅದು ಗರ್ವ ಆಗುತ್ತೆ. ನೀವೆಲ್ಲರೂ ಕೂಡ ಇದ್ದಾಗ ಮಾತ್ರ, ವೇದಿಕೆ ಮೇಲೆ ಇರುವಂತಹ ರಾಜಕಾರಣಿಗಳಿರ್ಬೋದು, ಪರಮ ಪೂಜ್ಯರ ಆಶೀರ್ವಾದ ಇದ್ದಾಗ ಮಾತ್ರ ಹಿಂದುತ್ವದ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ರಾಮ ಮಂದಿರ ನಿರ್ಮಾಣ ಆಯ್ತು. ಬಹಳ ಜನ ಹೇಳ್ತಿದ್ರು ಮಂದಿರ ಕಟ್ಟೋದಿಲ್ಲ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ, ಮಂದಿರದ ಹೆಸರನ್ನ ಹೇಳಿ ಓಟು ಪಡಿಲಿಕ್ಕೆ ಬಿಜೆಪಿ ನಾಟಕ ಸೃಷ್ಟಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ಕೇವಲ ಬಿಜೆಪಿಯವರಾಗ್ಲಿ ಸಂಘ ಪರಿವಾರದವರಾಗ್ಲಿ ನಾಟಕದ ಭಕ್ತಿ ಮಾಡೋದಲ್ಲ, ಅವರ ಭಕ್ತಿಯಾಗಿದೆ ಅಂತ ಕೇಳಿದರೆ ಮೊನ್ನೆ ನರೇಂದ್ರ ಮೋದಿ ಅವರು ಮಾಡಿದಂತಹ ಆಚರಣೆಯೇ ಇವತ್ತು ನಮಗೆ ಸಾಕ್ಷಿಯಾಗುತ್ತೆ. ರಾಮ್ ಜೇಠ್ಮಲಾನಿ, ಕಪಿಲ್ ಸಿಬಲ್ ಅನ್ನುವಂತ ಅನೇಕ ಕಾಂಗ್ರೆಸ್ ಏಜೆಂಟ್ ಲಾಯರ್ಸ್ ಕೋರ್ಟ್ನಲ್ಲಿ ಅರ್ಜಿ ಹಾಕ್ತಾ ಇದ್ರು, ಸರ್ ಮಂದಿರದ ವಿಚಾರಣೆ ಬಹುಬೇಗ ಮುಗಿಸ್ಬೇಡಿ, ಒಂದು ವೇಳೆ ನೀವು ಬೇಗ ಮುಗಿಸಿದ್ರೆ ಬಿಜೆಪಿಯವರ ಲಾಭ ತಗೊಂಡ್ಬಿಟ್ಟು ಅಧಿಕಾರ ಚಲಾಯಿಸ್ತಾರೆ, ಹೀಗಾಗಿ ನೀವು ಬೇಗ ನಿರ್ಣಯ ಮಾಡಬೇಡಿ ಅಂತ ಅರ್ಜಿಗಳನ್ನ ಹಾಕ್ತಿದ್ರು. ಆಗ ಅರ್ಜಿಗಳ ಹಾಕಿದ್ದರ ಪರಿಣಾಮ ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಅಂತ ಹೇಳಿ 30 ವರ್ಷಗಳ ಕಾಲ ನಮ್ಮ ಹಿಂದೂ ಹೋರಾಟಗಾರರು ಕೋರ್ಟ್ಗೆ ಅಲಿಬೇಕಾಯ್ತು. ಶಬರಿ ರಾಮನಿಗಾಗಿ ಹಲವಾರು ವರ್ಷ ಕಾಯ್ದಿದ್ರಂತೆ. ರಾಮನ ದರ್ಶನ ಮಾಡಬೇಕು, ರಾಮನ ಸೇವೆ ಮಾಡಬೇಕು ಅಂತ ಹಲವಾರು ವರ್ಷಗಳು ಕಾಯ್ದಿದ್ರು. ಆದ್ರೆ ಆಶ್ಚರ್ಯ ಅಂದ್ರೆ ಇವತ್ತು ರಾಮ ತನ್ನ ಮಂದಿರವನ್ನ ನಿರ್ಮಾಣ ಮಾಡುವುದಕ್ಕೋಸ್ಕರ ಯೋಗಿ ಆದಿತ್ಯನಾಥರನ್ನ, ನರೇಂದ್ರ ಮೋದಿ ಅವರನ್ನ ಸುಮಾರು ವರ್ಷಗಳ ಕಾಯ್ದ್ರಲ್ಲ, ಇದು ನಿಜವಾದ ಮೋದಿಯವರ ಭಕ್ತಿಗೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಯೋಗಿ, ಕೇಂದ್ರದಲ್ಲಿ ಮೋದಿ ಇರುವ ಕಾರಣಕ್ಕಾಗಿ ಇವತ್ತು ಭವ್ಯವಾಗಿರುವಂತಹ ರಾಮ ಮಂದಿರ ನಿರ್ಮಾಣ ಆಯಿತು. ಅಕಸ್ಮಾತ್ ರಾಹುಲ್ ಬಾಬಾ ಏನಾದ್ರೂ ಪ್ರಧಾನಮಂತ್ರಿ ಆಗಿದ್ದಿದ್ರೆ ಮೇಲೆ ನಮ್ಮಲ್ಲಿ ಒಬ್ಬರು ಇದ್ದಾರೆ, ನಾನು ಸಂವಿಧಾನದ ಭಕ್ತ, ನನಗೆ ರಾಮನ ಮೇಲೆ ಭಕ್ತಿ ಇಲ್ಲ, ಹೇಳೋದು ಸಂವಿಧಾನ, ಮಾತು ಸಂವಿಧಾನ, ಕೃತಿ ತಾಲಿಬಾನ್. ಹಿಡೀರಿ, ಒದಿರಿ, ಒಳಗ್ ಹಾಕ್ರಿ, ಕೇಸ್ ಹಾಕ್ರಿ, ಗಡಿಪಾರ್ ಮಾಡ್ರಿ, ಇದು ಯಾವುದ ಸಂಸ್ಕೃತಿ ರೀ? ಇಲ್ಲಿ ಯಾವುದೇ ಮಂತ್ರಿಯ ಸಂವಿಧಾನ ನಡೆಯೋದಿಲ್ಲ. ಕಲಬುರಗಿಯಲ್ಲಿ ಏನಾದರೂ ಸಂವಿಧಾನ ನಡೆಯುತ್ತೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ನಮ್ಮ ಮನವಿ ಸರ್ಕಾರದ ಹಂತದಲ್ಲಿದ್ದಿದ್ರೆ ನಾವ್ಯಾರೂ ಕೂಡ ಪೂಜೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ, ನಾವ್ಯಾರೂ ಕೂಡ ಪೂಜೆಗೆ ಹೋಗುವಂತ ಸ್ಥಿತಿ ಬರ್ತಿರ್ಲಿಲ್ಲ. ಕಲಬುರಗಿಯಲ್ಲಿ.